ಈ ಅಂಗನವಾಡಿ ಟೀಚರ್ ಅಂತಿರ್ತಾರೆ ಅವರು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಕರ್ಕೊಂಡು ಪ್ರಭಾತ್ ಬೇರಿ ಅಂತ ಹೋಗ್ತಾರೆ ನೀವು ಮಾಡ್ತಿರೋ ಜನವರಿ ಇಪ್ಪತ್ತಾರು ಆಗಸ್ಟಿಂದ ಇದಕ್ಕೆಲ್ಲ ರೂಟ್ ಮಾರ್ಚ್ ಅಂತ ಕರೀತಾರೆ ಅವರು ಪಥಸಂಚಲನ ಅಂತ ಆರ್ ಎಸ್ ಎಸ್ ಅಲ್ಲಿ ಅಂತಾರೆ ಭಾಳ ಚೆನ್ನಾಗಿರುತ್ತೆ ನೋಡೋದಕ್ಕೆ ಅದನ್ನು ನೋಡೋದಕ್ಕೆ ನಮ್ಮ ತಂದೆ ತಾಯಿಗಳಿಗೆ ಹೇಳ್ತಿದ್ವಿ ನಮ್ಮ ಸ್ಕೂಲಿಂದ ಇವತ್ತು ರೂಟ್ ಮಾರ್ಚ್ ಬರುತ್ತೆ ನೀವೆಲ್ಲ ಇಲ್ಲಿ ನಿಂತ್ಗಳು ನೋಡಿ ನಾನು ನಿಮಗೆ ಕೈ ಮಾಡ್ತೀನಿ ಅಂತೆಲ್ಲ ಹೇಳ್ತಿದ್ವಿ ಈಗ ಅದು ಮಾಡ್ತಾರಿಲ್ಲ ನಮಗೆ ಗೊತ್ತಿಲ್ಲ ಪಾಪ ನೀವಂತೂ ಮನೆ ಬಿಟ್ಟು ಬಂದಿರ್ತೀರಿ ಇಲ್ಲೇ ಸುತ್ತಾಗ್ತೀರಾ ಇಲ್ಲ ನಿಂತಲ್ಲೇ ಬಿಡ್ತೀರಾ ಪ್ರದಕ್ಷಿಣೆ ತರ ಹೌದಾ ಅಲ್ಲಿ ಏನಾಗಿತ್ತು ಅಂದ್ರೆ ಅದು ಶಾಲೆ ಸಣ್ಣ ಮಕ್ಕಳನ್ನ ಶಾಲೆಗೆ ಸೇರಿಸಿ ಅಂತ ಅದರಲ್ಲಿ ಏನಿತ್ತು ಶಾಲೆ ಬಿಟ್ಟ ಮಕ್ಕಳನ್ನು ಶಾಲೆಗೆ ಸೇರಿಸಿ ಮಹಾತ್ಮ ಗಾಂಧೀಜಿಯವರಿಗೆ ಜೈವಾಗ ಇಷ್ಟೇ ಒಬ್ಬ ಮೇಡಮ್ ರೆಡಿಯಾದರು ಶಾಲೆ ಬಿಟ್ಟ ಮಕ್ಕಳನ್ನು ಶಾಲೆಗೆ ಸೇರಿಸಿ ಮಹಾತ್ಮ ಗಾಂಧೀಜಿಯವರಿಗೆ ಜಯವಾಗಲಿ ಶಾಲೆ ಬಿಟ್ಟ ಮಕ್ಕಳನ್ನು ಶಾಲೆಗೆ ಸೇರಿಸಿ ಮಹಾತ್ಮ ಗಾಂಧೀಜಿ ಅವಳಿಗೆ ಕೂಗಿ ಕೂಗಿ ಬೇಜಾರಾಯ್ತು ನೀರಡಿಕೆ ಆಯ್ತು ಪಾಪ ಸ್ವಲ್ಪ ನೀರು ಕುಡಿದು ಬರ್ತೀನಿ ಕಣೆ ನೀನು ಸ್ವಲ್ಪ ಕಂಟಿನ್ಯೂ ಅಂತ ಇನ್ನೊಬ್ಬಳಿಗೆ ಹೇಳಿದೆ ಅವಳು ಬಂದು ನೋಡಲು ಅವಳಿಗೆ ಒಂದೇ ದೇವದು ಎರಡನೇ ದೇವದು ಕನ್ಫ್ಯೂಷನ್ ಅದಕ್ಕೆ ಅವಲ್ಯಬಿಟ್ಲು ಮಹಾತ್ಮ ಗಾಂಧೀಜಿಯವರಿಗೆ ಅನ್ಬಿಟ್ಬರ್ತು ಶಾಲೆಗೆ ಸೇರಿಸಿ ಶಾಲೆ ಬಿಟ್ಟ ಮಕ್ಕಳಿಗೆ ಜೈವಾಗಲಿಲ್ಲ ಅಂದ್ರೆ ಹಾಸ್ಯವನ್ನು ನೀವು ಹುಡುಕ್ತಾ ಹೋದರೆ ಖಂಡಿತ ಸಿಗ್ತದೆ ಗಮನ ಇಟ್ಟು ಕೇಳಬೇಕು ಏನು ಮಾಡ್ತಾರೆ ತಪ್ಪು ತೋರಿಸಿದ್ರೆ ಭಾಳ ಜನ ಸಾ ನೀವು ಇಲ್ಲಿ ತಪ್ಪಾಗಿ ಹೇಳಿದ್ರಿ ತೋರಿಸ್ಬಾರ್ದು ಆ ತಪ್ಪಲ್ಲೂ ಕೂಡ ಹಾಸ್ಯವನ್ನು ಹುಡುಕಿ ಅವನ ಮನಸ್ಸನ್ನ ಆನಂದ ಪಡಿಸ್ಬೇಕು ತಪ್ಪನ್ನು ಒಪ್ಪಿರುವ ನಕ್ಕಿರಬೇಕು ತಪ್ಪನ್ನು ಶಿಕ್ಷೆ ಕೊಡಬಾರ್ದಂತೆ ಅವನು ಒಪ್ಕೊಂಡು ಅವನು ನಕ್ಕಿರ್ಬೇಕಂತೆ ಆಗ ಅದು ನಿಜವಾಗಿರ್ತಕ್ಕಂಥ ಹಾಸ್ಯ ಪ್ರಜ್ಞೆ ಅಂತ ಹೇಳ್ತಾರೆ ಕ್ರೈಮ್ ಬಗ್ಗೆ ಭಾಳ ಚೆನ್ನಾಗಿ ಹೇಳಿದ್ರು ಇವತ್ತು ನಾವು ಹೇಳಿದ್ರೆ ಹತ್ತು ಊರುಗಳಲ್ಲಿ ಈಗಾಗಲೇ ಜನರಿಗೆ ಹೇಳಿ ಬಂದಿದ್ದೀವಿ ನೀವು ಹುಷಾರಾಗಿರಿ ಮೊಬೈಲ್ ಇದ್ದು ಮಾತ್ರಕ್ಕೆ ಅದನ್ನ ಎಲ್ಲದಕ್ಕೂ ಬಳಸಬೇಡಿ ಇದೆಲ್ಲ ಒಳ್ಳೇದಕ್ಕೆ ಆಗ್ತದೆ ಬುದ್ಧಿ ಬರಲಿ ನಮಗೆ ಅಂತ ಯಾಕೆಂದರೆ ಪ್ರತಿಯೊಂದನ್ನು ಮೊಬೈಲಿಂದಲೇ ಶುರು ಮಾಡಿಬಿಟ್ಟಿದೀವಿ ಹಾಂ ಅದು ಯಾವುದೋ ಅಡ್ಡ ಮಾಡ್ತಾರೆ ಓ ನಮ್ಮ ಅಪ್ಪ ಅಡುಗೆ ಕೇಳ್ತಿದ್ದಾರೆ ಅಂತ ಹೇಳ್ತಾಳೆ ಇಪ್ಪತ್ತೈದು ಸಾವಿರ ಹೌದಾ ಯಾವುದೋ ಹಾಂ ಆ ಥರದ್ದು ಎಲ್ಲ ಮಾಡೋದು ಸ್ವಲ್ಪ ದುಡ್ಡು ಇಟ್ಟುಗಳಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಇವು ಬಹಳ ಕಡಿಮೆ ಯಾವೊಂದು ಪಾಕೆಟ್ ಕಳಕಲ್ಲ ನಮ್ಮವರು ಯಾಕೆ ಕಳಕಳ ಹೇಳಿ ಅದನ್ನ ಎಲ್ಲಿಟ್ಟಿರ್ತಾರಂತ ಅವ್ರಿಗೆ ಗೊತ್ತಿರಲ್ಲ ಪಾಕೆಟೇ ಇಲ್ಲ ನಮ್ಮಲ್ಲಿ ಹಣನ ಸುಳ್ಳಿ ಸುತ್ತಿ ಪ್ಯಾಂಡಿ ಕಟ್ಟಿ ಅದನ್ನೊಂದು ಪ್ಲಾಸ್ಟಿಕ್ ಹಾಕಿ ಆ ಪ್ಲಾಸ್ಟಿಕ್ ಸೀನಾ ಚಿರಂತ ಹೆಂಗ್ ಮಾಡಿ ಒತ್ತಿರ್ತಾರೆ ಲಾಕ್ ಆಮೇಲೆ ಅದಕ್ಕೊಂದು ಪಿನ್ ಹಾಕ್ತಾರೆ ಆ ಪಿನ್ನಿನ ಚುಚ್ಚೋ ಭಾಗನ ಮೇಲ್ ಮಾಡಿರ್ತಾರೆ ಅದನ್ನು ಪಟ್ಟಿ ಪಟ್ಟಿ ಡ್ರೈಯರ್ ಒಳಗಡೆ ಇಟ್ಕೊಂಡು ಮೇಲೆ ಕಚ್ಚೆ ಹಾಕಿ ಸೀರೆ ಉಟ್ಕತ್ತ ಅಥವಾ ದೋತ್ರ ಉಟ್ಕತ್ತ ಯಾರು ಹೊಡಿಬೇಕ್ರಿ ಹೊಡೆದ್ರು ಅಲ್ಲಿವರೆಗೂ ಅವ್ರು ಕೈ ಹೋದ್ರು ಪಿನ್ ಚುಚ್ಚಿ ಆ ನಾನು ಇವನು ಹಿಡಿತ ಹೌದಾ ನಾವು ಒಮ್ಮೋ ಹಿಂದ್ಗಡೆ ಹಿಂಗೆ ಅರ್ಥ ತಿಂಗ್ ಅಂತ ಸಿಟಿ ಬಸ್ ಸೇರೋದು ಅದ್ರಾಗ ಹುಡುಗಿ ಹುಡುಗಿದ್ಲಂದ್ರು ಪ್ಯಾಂಟ್ ಮಿಚ್ಕೊಂಡ್ರೂ ಗೊತ್ತಾಗಲ್ಲ ಬರೀ ಪಾಕೆಟ್ ಹೊಡೆಯೋದ್ಯ ಹಿಂದಿನ ಜೋಬಲ್ಲಿ ಯಾವತ್ತು ಇಡಬಾರದು ಅದು ಎಲ್ಲಿಂದ ಬಂತು ಏನೋ ಯಾರ ಪದ್ಧತಿಯೋ ಗೊತ್ತಿಲ್ಲ ಯಾವತ್ತೂ ಬ್ಯಾಕ್ ಪ್ಯಾಕೆಟ್ ಅಲ್ಲಿ ಪರ್ಸಿಡಬಾರ್ದು ಇಡೋ ಜಾಗ ಅದಲ್ಲ ಹಣ ಯಾವಾಗಲೂ ಎದೆ ಹತ್ರ ಇರಬೇಕು ಅಂತ ಹೇಳ್ತಾರೆ ಲಕ್ಷ್ಮಿ ಅಂತ ಅದಕ್ಕೆ ಕರಿತೀವಿ ನಾವು ಸೈಬರ್ನವ್ರು ತಪ್ಪಿಲ್ಲ ಕಳ್ಳರದ್ದು ಯಾವತ್ತೂ ತಪ್ಪಿಲ್ಲ ಕಳ್ಳನಿಗೆ ಸಿಗುವಂತೆ ನೀನು ಇಟ್ಟಿಲ್ಲ ಅದು ನಿನ್ನ ತಪ್ಪು ಕಳ್ಳತನ ಸುಮ್ಮನೆ ಅಲ್ಲ ಅವನಿಗೆ ಸಿಗುವಂತೆ ಇಟ್ಟು ಮನೆ ಕೀಲಿ ಹಾಕೊಂಡೋಗೋದು ಓ ಫಿಫ್ಟೀನ್ ಡೇಸ್ ವಿ ಏನಾಕೋದು ಸ್ಟೇಟಸ್ ಹಾ ಏನು ಸ್ಟೇಟಸ್ಗಳಂತೂ ನೋಡ್ಬೇಕು ಹಿಂಗೆ ನೋಡೋದು ಹಿಂಗೆ ನೋಡೋದು ಒಬ್ರು ಯಾರೋ ಇಷ್ಟು ಉದ್ದ ಗೋಪುರ ಥರ ಪಿರಾಮಿಡ್ ಥರ ತುರುಬು ಕಟ್ಕೊಂಡು ಓ ಸ್ಟೇಟಸ್ ಹಾಕಿದ್ರು ಜನ ಇಲ್ಲಿ ಏನೇನ ತಲೆಯಲ್ಲಿ ಹುತ್ತಾಗಟ್ಟಿದೆ ಏನೇ ಹಾವುಗೀವಿ ಸೇರ್ಕಂಡಾವು ಅಂತ ಎಲ್ಲವನ್ನೂ ಸ್ಟೇಟಸ್ ಹೇಳೋದು ನಮ್ಮ ಮನೆಯಲ್ಲಿ ಇವತ್ತಿಗೆ ನಾವು ಯಾರು ಮನೇಲಿ ಎಲ್ಲ ಅವ್ರು ಹದಿನೈದು ದಿವಸ ಓಟಿಗೆ ಹೋಗ್ತಾ ಇದ್ದೀವಿ ಕಳ್ಳನಿಗೆ ಹಾಸಿಗೆ ಹಾಕಿ ಕೊಟ್ಟಂಗೆ ಆಗ್ತದೆ ಹಿಂದಿನ ಕಾಲದಲ್ಲೆಲ್ಲ ಕಳ್ಳರು ಹಾಕಿ ಕಳುಹ್ ಗೊತ್ತಾ ಮನೆ ಕೀಲಿ ಮುರಿತಿದ್ರು ಬೆಳಕಂಡಿಯಿಂದ ಇಳೀತಿದ್ರು ಅದೆಂಥ ಮರನಿದ್ದೇ ಇರಬೇಡ ನಮಗೆ ನೋಡ್ರಿ ಬೆಳಕಂಡಿಲಿ ಇಳಿದು ಮಲಗದವ್ರನ್ನೇ ದಾಟಿ ಕಳವು ಮಾಡಿದಂಥ ಘಟನೆಗಳನ್ನ ಕಣ್ಣಾರೆ ನೋಡಿದ್ದೀವಿ ನಾವು ಹೌದಾ ಇವತ್ತು ಮನೆಗಳಿಗೆ ಬರ್ತಾ ಇಲ್ಲ ಯಾಕೆ ಒಂದೂವರೆ ಎರಡು ಗಂಟೆವರೆಗೆ ಎಲ್ಲರೂ ಇದ್ದಿರ್ತೀವಿ ಟಿಂಗ್ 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 ಎಲ್ಲ ಲೈಟ್ಗಳು ಯಾವ ಲೈಟು ಆರಲ್ಲ ಹೊರಗಡೆ ನಾಯಿ ಒಂದೇ ಮಲಗಿರ್ತವೆ ಇದರಲ್ಲಿ ನಾಯಿನ ಎಷ್ಟು ಜನ ಸಾಕಿದ್ದೀರಿ ನಿಮ್ಮ ಮನೆಯಲ್ಲಿ ಈ ಊರುಗಳಲ್ಲಿ ಮನೆಯಲ್ಲಿ ಎಷ್ಟು ಜನ ನಾಯಿ ಸಾಕಿದ್ದಾರೆ ವೆರಿ ಗುಡ್ ವೆರಿ ಗುಡ್ ಹೆಣ್ಮಕ್ಳೇ ಜಾಸ್ತಿ ನಾಯಿ ಸಾಕೋದು ಹೌದಾ ದಯವಿಟ್ಟು ಸಾಕಿದ ನಾಯಿಗೆ ಅನ್ನ ಹಾಕಬೇಡಿ ಬೀದಿ ನಾಯಿಗೆ ಅನ್ನ ಹಾಕಿ ಕಳ್ಳರಿಂದ ನಿಮ್ಮನ್ನು ಬಚಾವ್ ಮಾಡೋದು ಬೀದಿ ನಾಯಿ ಮನೆ ನಾಯಿ ಅಲ್ಲ ಯಾಕೆ ಹೇಳಿ ಅಪರಿಚಿತ ವ್ಯಕ್ತಿ ಬಂದು ಅಂದ್ರೆ ಇಡೀ ಓಣಿ ನಾಯಿ ಎಲ್ಲ ಅಂತ ಬಗ್ತಾವೆ ನಿಮ್ಮ ಮನೆ ಸಾಕಿ ನಾಯಿ ನಿಮ್ಗಿಂತ ಮುಂಚೆ ಬೆಡ್ರೂಮಲ್ಲಿ ಬಿಡುತ್ತೆ ಮನ್ಸಿನ ಬಿಟ್ಟು ಅಂತ ಹಿಂಗ ಎಷ್ಟೊತ್ತ ಮೇಲೆ ಕೇಳ್ತಾವೆ ಆಂಟಿ ಕಳ್ಳ್ರೆಲ್ಲ ಹೋದ್ರ ನಾವು ಹೊರಗಡೆ ಬರ್ಬೋದಾ ಏನು ಮಾಡಲ್ಲ ಅದು ಅದೇ ಬೀದಿ ನಾಯಿಗಳಿಗೆ ಅಂಜಿದಷ್ಟು ಕಳ್ಳರು ಅನ್ಸಲ್ಲ ಅದಕ್ಕೆ ನಮ್ಮ ಕಾಲದಲ್ಲಿ ಬೀದಿ ನಾಯಿಗಳಿಗೆ ಮೊದಲು ಏನೋ ಒಂದು ರಾಮಾಣ ಥರ ಗಾಯ ಮಾಡಿ ಕಳ್ಳತನ ಮಾಡ್ತಿದ್ರು ಏನಿವತ್ತು ಯಾಕೆ ನಾಯಿನೇ ಬೊಗಳ್ತಾ ಇಲ್ಲ ರಾತ್ರಿ ಅಂದಾಗ ಆ ಏರಿಯಾ ಜನರಿಗೆ ಅನುಮಾನ ಬರೋದು ನಾಯಿ ಬೊಗಳ್ತಾ ಇಲ್ಲ ಯಾಕೋ ಏನೋ ಮಾಡಿದ್ದಾರೆ ಕಳ್ಳರು ಏನು ಮಾಡಿರ್ತಿದ್ರು ಗೊತ್ತಾ ಹಿಂಭಾಗಕ್ಕೆ ಕೇರು ಅಂತಕ್ಕಂಥ ಒಂದು ಆಯಿಲನ್ನು ಸೆಳೆದಿರ್ತಿದ್ರು ಅದು ಹುಣ್ಣಾಗಿ ಗಾಯ ಆಗೋದು ಬೊಗಳಿದ್ರೆ ನಾಯಿಗೆ ನೋವಾಗೋದು ಹಿಂದಿನ ದಿವಸನೇ ಆ ಥರ ನಾಯಿಗೆ ಗಾಯ ಮಾಡಿ ಕಳತನಕ್ಕೆ ಬರ್ತಿದ್ರು ನಾಯಿ ಬೊಗಳಿಲ್ಲ ರಾತ್ರಿ ಅಂದರೆ ಇಡೀ ಊರು ಜನ ಕಳ್ಳರು ಬಂದಿದ್ದಾರೆ ಅಂತ ಖಾತ್ರಿ ಎಲ್ಲ ಬಾಗಲ ತಕ್ಕೊಂಡು ಹೊರಗೆ ಕೊಡೋರು ಎಂತೆಂತ ಪ್ರಿಕಾಷನರಿ ರೀ ಇವತ್ತು ನಮ್ಮ ಜೇಬಿಂದನೇ ಗೊಯ್ಯಿಂದನೇ ದುಡ್ಡು ಹೋದ್ರೂ ನಮಗೆ ಗೊತ್ತಾಗ್ತಿಲ್ಲ ಎಂಥ ದುರಂತ ನಮ್ಮ ಹಳ್ಳಿಗ್ರ ಜಾಣರೋ ನಮ್ಮ ಹಿರಿಯರು ಜಾಣರೋ ನಾವು ಜಾಂಡ್ರು ಅವ್ರಿಗೆ ಕಂಪ್ಯೂಟ್ರ್ ಗೊತ್ತಿರಲಿಲ್ಲ ಮೊಬೈಲ್ ಆಪರೇಟ್ ಮಾಡೋಕ್ಕೆ ಬರಲ್ಲ ಒಳ್ಳೆಯದಾಯಿತು ಬದುಕಿದ್ರವರು ನಿಮ್ಗೆಲ್ಲ ಆಪರೇಷನ್ ಮಾಡಕ್ ಬಂದ ನಾವು ಸಾಯ್ತಿರೋದು ಕಳ್ಕೊಂಡಿರೋದು ನಾವು ಅಲ್ಲಿಂದ ಬಂದು ನಿಮ್ಮ ಮುಂದೆ ಹೇಳ್ತಿರೋದು ಹೌದಾ ಯಾರು ಜನ್ ಹಾಗಾದ್ರೆ ಪೂರ್ವಿಕರೇ ಹಿರಿಯರೇ ಗೋದಾಮ್ಗಳಲ್ಲಿ ಧಾನ್ಯವನ್ನ ಶೇಖರಿಸಿಡ್ತಾ ಇದ್ರು ಇವತ್ತೇನಿಲ್ಲ ಬರೀ ಹೋಟ್ಲಿಂದ ತರಿಸ್ಬಿಡ್ತಿದ್ರು ಅಡುಗೆ ಮಾಡೋದು ಗೊತ್ತಿಲ್ಲ ಹಣವನ್ನ ಜೋಪಾನ ಮಾಡ್ಕೊಳ್ಳೋದ್ರೆ ನಿಮ್ಮ ತಾಯಿ ಅಂದ್ರಿಂದ ತಂದೆಯಿಂದ ಕಲಿಬೇಕು ಓ ನಾವು ಓದ್ಕೊಂಡಿದ್ವಿ ಐ ನೋ ಆಲ್ ಬ್ಯಾಂಕ್ಸ್ ಐ ನೋ ಪಾಸ್ವರ್ಡ್ ಐ ನೋ ಅಂದು ಒಂದು ಒಂದು ದುಡ್ಡು ಕಳಕತ್ತಿದ್ರಿ ನೀವು ಕಳಕಳಲ್ಲಿ ಬಿಡಿ ಹೊರಗಿನವ್ರಿಗೆ ಹೇಳ್ತೀನಿ ನಾನು ದಯವಿಟ್ಟು ಹಣ ಉಳಿಸ್ಕೊಳ್ಳೋದು ಕೂಡ ಈ ದಿನಗಳಲ್ಲಿ ಕಲೆಯಾಗಿದೆ ನಮ್ಮ ಜನ ಹಳೆ ಜನ ಹಣ ಉಳಿಸ್ಕೊಳ್ಬೇಕಾದ್ರೆ ಏನು ಮಾಡ್ತಿದ್ರು ನೆಲದಲ್ಲಿ ಹುಗೀತಿದ್ರು ಗೋಡೆಗಳಲ್ಲಿ ಹುಗೀತಿದ್ರು ಕಳ್ಳ ಬಂದು ಸಾಧ್ಯ ತೆಗೆಯೋದಕ್ಕೆ ಅಂಥದ್ದು ಬಂದು ಹುಡುಕ್ತಿದ್ರು ನೆಲ ಸುರಂಗ ಕೊರೆದು ಆ ಮನೇಲಿ ಹೋಗಿ ಆದರೂ ಎಚ್ಚರ ಆಗ್ತಿದ್ದಿಲ್ಲ ಅವ್ರಿಗೂ ಏನೋ ಹಾಕಿರ್ತಿದ್ರು ನಾಯಿಗೂ ಏನೋ ಮಾಡಿರ್ತಿದ್ರು ಅವೆಲ್ಲ ಕಷ್ಟಗಳು ಪರಂಪರೆ ಓದೋದ್ರಿಂದ ಇವತ್ತು ಸೈಬರ್ ಕಾಳರು ಹುಡ್ಕೊಂಡ್ರು ಒಂದೇ ಒಂದು ಕೋಡಲ್ಲಿ ಒಂದೇ ಒಂದು ಬೆರಳನ್ನು ಅದುಮೋದರಿಂದ ಇಷ್ಟು ಅನಾಹುತಗಳಾಗ್ತಿದೆ ಅಂದರೆ ಇದಕ್ಕೆ ಟೆಕ್ನಾಲಜಿ ಅನ್ನಬಾರ್ದು ದುರಂತ ಅನ್ನಬೇಕು ಇನ್ನೊಬ್ಬರ ವಸ್ತುವನ್ನು ಒಂದು ಪೆನ್ನು ಒಂದು ಪೇಪರು ಇವತ್ತಿನ ನಿಮ್ಮ ಸುತ್ತ ಕಾಣಿಸ್ತಿರೋ ಪ್ರಾಣಿಗಳು ನಿಮ್ಮ ಮಲ್ಲಾಡಿನಲ್ಲಿ ಇದ್ದೀರಿ ಕಾರ್ಡಲ್ಲಿದ್ದೀರಿ ನೀವು ಸುಮ್ಮನೆ ಹುಳುಗಳನ್ನ ಗಮನಿಸಿ ಆ ಇನ್ಸೆಕ್ಟ್ಸು ಏನು ಒಂದೊಂದು ಥರ ಒಂದೊಂದು ಇಲ್ಲ ಯಾಕೆ ಎಷ್ಟಿದೆ ಗೊತ್ತ ಅಂಥದ್ದು ಅರವತ್ನಾಲ್ಕು ಕೋಟಿ ಜೀವರಾಶಿಗಳಿದೆ ನಾವು ನೋಡಿರೋದು ಬರೀ ಒಂದು ಹತ್ತು ಇಪ್ಪತ್ತು ಆ ಅರವತ್ನಾಲ್ಕು ಕೋಟಿ ಜೀವರಾಶಿಗಳಿಗೂ ಕೂಡ ಯಾಕೆ ಜನ್ಮ ಬಂದಿದೆ ನಮಗೆ ಯಾಕೆ ಮಾನವ ಜನ್ಮ ಬಂದಿದೆ ಅಂದರೆ ಅವು ಮಾಡಿದ ಪಾಪದಿಂದ ಅದಕ್ಕೆ ಗರುಡು ಪುರಾಣ ಅಂತ ಗ್ರಂಥ ಇದೆ ಅದನ್ನು ತೀರ್ಕೊಂಡಾಗ ಮಾತ್ರ ಸತ್ತು ಮನೆಯಲ್ಲಿ ಮಾತ್ರ ಓದಬೇಕು ಅಂತ ಹೇಳ್ತಾರೆ ಸುಳ್ಳು ಅದನ್ನು ಇಂಥ ಕಾಲೇಜುಗಳಲ್ಲಿ ಟೆಕ್ಸ್ಟ್ ಮಾಡಬೇಕು ಅನ್ನೋ ನಾನು ಆಗ ಸೈಬರ್ ಕ್ರೈಮ್ಗಳು ಕಡಿಮೆ ಆಗ್ತದೆ ಇನ್ನೊಬ್ಬರು ಸೊತ್ತನ್ನು ಅಪರಿಸೋದು ಕಡಿಮೆ ಆಗ್ತದೆ ನಮಗೆ ಧರ್ಮೋಪದೇಶ ಮಾಡೋರಿಲ್ಲ ನೀತಿ ಹೇಳೋರಿಲ್ಲ ಫಿಲಾಸಫಿ ಹೇಳಿದ್ರು ಅಯ್ಯೋ ಬುರ್ಡೆ ದಾಸಯ್ಯ ಆಫಿ ಹಾಕಿನ ಯಾರಾದರೂ ಪುರಾಣ ಗಿರಣ ಮಾಡಿದ್ರೆ ಪುರಾಣವೆಂಬುದು ಪುಂಡರ ಗೋಷ್ಠಿ ಅಂತ ಹಾಸ್ಯ ಮಾಡೋದು ಯಾವ ಕಾಲದಲ್ಲಿ ಕಾಲದಲ್ಲಿದೆಯಾ ಮಾಯಾ ಎಲ್ಲ ಗೊತ್ತ ಅನ್ನಬಾರದು ಪ್ರತಿಯೊಂದು ನಮ್ಮ ಒಂದೊಂದು ಹೆಜ್ಜೆ ಇಡೋದಕ್ಕೂ ಪೂರ್ವ ನಿರ್ಧಾರಿತವಾಗಿರತಕ್ಕಂಥ ನಮ್ಮ ಸಂಬಂಧಗಳಿದೆ ಇಲ್ಲಿ ಏನನ್ನು ಕದ್ರಿ ಏನು ಹಾಕ್ತೀನಿ ಅನ್ನೋದಕ್ಕೂ ಗರುಡು ಪುರಾಣದಲ್ಲಿದೆ ಅದನ್ನು ಬರ್ಕೊಂಬಂದಿದ್ದೀನಿ ಏನು ತರಕಾರಿ ಯಾರು ಕದೀತಾರೋ ತರಕಾರಿ ಕದೀತಾರಲ್ಲ ಅವರು ನವಿಲಾಗಿ ಹುಟ್ಟುತ್ತಾರೆ ಮತ್ತು ಈಗಿರೋ ನವಿಲು ಓ ತರಕಾರಿ ಕದ್ಯಾ ಅನ್ಬೇಡಿ ಹಾಂ ತರಕಾರಿ ಕದಿಯೋರೆಲ್ಲ ನವಿಲಾಗಿ ಹುಟ್ಟುತ್ತಾರೆ ಜೇನು ತುಪ್ಪ ಕದಿಯೋದು ಯಾರ್ದೋ ಜೇನು ತುಪ್ಪ ಕದ್ದು ಬಿಡು ಏನಾಗ್ತಾರೆ ಹೇಳಿ ಜೇನು ಹುಳಾನೇ ಆಗ್ತಾರೆ ಹೇಳಿ ಜೇನು ಬರೀ ಪರಾಗ ಸ್ಪರ್ಶ ಮಾಡಿ ಮಾಡಿ ತಂದು ಜೇನು ಇಡುತ್ತಾಗಲಿ ಅದು ತಿನ್ನಲ್ಲ ಜೇನು ಕಲೆಕ್ಟ್ ಆದ ತಕ್ಷಣ ನಾವು ಅದನ್ನು ಬರ್ತೀವಿ ನಾವು ಜೇನಾಗಿ ಹುಟ್ಟತೀವಿ ಮಾಂಸ ಕದಿಯವರು ಹದ್ದಾಗಿ ಹುಟ್ಟುತ್ತಾರೆ ಉಪ್ಪು ಕದಿಯೋರು ಇರುವೆ ಆ ಇರುವೆ ಆಗಿ ಹುಟ್ಟುತ್ತಾರೆ ಅನ್ನ ಕದಿಯೋ ಏನಾಗ್ತಾರೆ ಹೇಳಿ ಇಲಿಗಳಾಗಿ ಹುಟ್ಟುತ್ತಾರೆ ದಾನ ಕೊಡ್ತೀನಿ ಅಂತ ಆಸೆ ಹುಟ್ಟಿಸಿ ಕೊಡದೆ ಹೋಗ್ತಿರ್ತಾರೆ ಹೋಗ್ತಿರ್ತಾರ ಕೆಲವರು ಇಷ್ಟು ಡೊನೇಟ್ ಮಾ ಕಾಲೇಜಿಗೆ ಅವ್ರು ಏನಾಗಿ ಹುಡ್ತಾರೆ ಗೊತ್ತಾ ಈಗಿನ ನರಿಗಳೇ ಆಗಿನ ದಾನ ಸುಳ್ಳು ಹೇಳದವ್ರು ಪತಿಯನ್ನ ನಿಂದಿಸುವ ಇಂಪಾರ್ಟೆಂಟ್ ನಿಮ್ಮದು ಲಗ್ನ ಆದಮೇಲೆ ಗಂಡನಿನ ನಿಂದಿಸಿದರೆ ಏನಾಗಿ ಹುಟ್ಟತಿರು ಗೊತ್ತಾ ತಲೆಯಲ್ಲಿ ಹೇನಾಗಿ ಹುಟ್ಟತಿರು ನಿಮ್ಮದು ಹೇಳಿಲ್ಲಪ್ಪ ಮಿತ್ರದ್ರೋಹಿ ಯಾವನಾದ್ರು ಇದ್ರೆ ಹದ್ದಾಗಿ ಹುಟ್ಟುತ್ತಾನೆ ಪತಿಯನ್ನ ನಿಂದಿಸುವ ಏನಾಗಿ ಹುಟ್ಟುತ್ತಾಳೆ ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳನ್ನ ರೇಪ್ ಗೀಪ್ ಮಾಡಿ ಏನ್ ಬರ್ತಲ್ಲವ ಅಬಾಲವರದ್ದರು ಬಾಲೆಯರನ್ನ ರೇಪ್ ಮಾಡಿದ್ರು ಇಷ್ಟು ವರ್ಷ ಹುಡುಗಿನ ಅವರೆಲ್ಲ ಹೆಬ್ಬಾವಾಗಿ ಹುಟ್ಟುತ್ತಾರೆ ಬಿದ್ದಲ್ಲೇ ಬಿದ್ದಿರ್ತಾರೆ ಯಾರು ಕೇಳೋರಿಲ್ದಂಗೆ ಆಗ್ತಾರೆ ಹಾಗೆ ಯಾರೂ ಮಾತು ಕೇಳದೆ ನೋಡು ಅಯ್ಯೋ ತಿಳಿದದ್ ತಿಳಿದಿದ್ದು ಮಾಡ್ತಾನೆ ಕಂಡ್ರಿ ವಯಿಸಿ ಬಂದಿದ್ದಾನೆ ಯಾರು ಮಾತು ಕೇಳ್ತಾನೆ ಅಂದಿರ್ತಾರಲ್ಲ ಮನೆಯಲ್ಲಿ ಅವನು ಆನೆಯಾಗಿ ಹುಟ್ಟುತ್ತಾನೆ ಗೊಂಡಾರಣ್ಯದಲ್ಲಿ ಏಕಾಂಗಿ ಆಗಿ ಆನೆಯಾಗಿ ಹುಟ್ಟುತ್ತಾನೆ ಅಂತ ಇರ್ತಾರೆ ಯಾರೋ ವಿಷ ಹಾಕುವ ಹುಚ್ಚನಾಗಿ ಹುಟ್ಟುತ್ತಾನೆ ಕೋರ್ಟ್ನಲ್ಲಿ ಸುಕ್ಷ ಸುಳ್ಳು ಸಾಕ್ಷಿ ಹೇಳೋನು ಮೂಕನಾಗಿ ಹುಟ್ಟುತ್ತಾನೆ ಪುಸ್ತಕ ಕದಿಯೋನು ಏನಾಗ್ತಾನೆ ಗೊತ್ತಾ ಬುಕ್ ಕದಿಯೋನು ಕುರುಡನಾಗಿ ಹುಟ್ಟುತ್ತಾನೆ ಕಣ್ಣಿಲ್ದವನಾಗಿ ಹುಟ್ಟಾನೆ ತಂದೆ ತಾಯಿ ಗುರುಗಳನ್ನ ಅವಮಾನಿಸೋನು ಕತ್ತೆಯ ಹುಡ್ತಾನೆ ಅದಕ್ಕೆ ಮೇಷ್ರು ಕತ್ತೆ ಅಂತ ಬೈತಿರ್ತಾರೆ ನಮಗೆ ಹೌದಾ ಇಲ್ಲಿ ಬೈಯಲ್ಲ ನಮ್ಮ ಶಾಲೆಗಳು ಇದೆಲ್ಲ ಗರುಡ್ ಸಾಕ್ಷ್ಯಗಳ ಸಮೇತ ಬರೆದಿದ್ದಾರೆ ಸ್ನೇಹಿತರೆ ಅದಕ್ಕೆ ಇವತ್ತು ನಾವು ಶಿಕ್ಷೆಯಿಂದ ತಿದ್ದೋದಕ್ಕೆ ತಿದ್ದೋದಕ್ಕಾಗೋದಿಲ್ಲ ಈಗ ಆ ಕಳ್ಳರಿ ಒದಿತಾರೆ ಈ ಕಡೆ ಒದಿರಿ ಸರ್ ಈ ಕಡೆ ಒದಿರಿ ಸರ್ ಇಲ್ಲದಿರಿ ಸರ್ ಹಾ ಅದು ಒದಿಸ್ಕೊಂಡು ಗಟ್ಟಿ ಆಗ್ತಾರೆ ಅವರು ಉಪದೇಶದಿಂದ ಅಪರಾಧಗಳು ಕಡಿಮೆ ಆದಾಗ ಮಾತ್ರ ಈ ದೇಶದಲ್ಲಿ ಶಾಂತಿ ನೆಲೆಸೋದಕ್ಕೆ ಸಾಧ್ಯ ತತ್ವಜ್ಞಾನದಿಂದ ಅಪರಾಧಗಳು ಕಡಿಮೆ ಆದಾಗ ಮಾತ್ರ ಈ ದೇಶದಲ್ಲಿ ಅಪರಾಧಗಳು ಕಡಿಮೆ ಆಗುತ್ತೆ ತಪ್ಪು ಶಿಕ್ಷೆ ಮಾಡಿದರೆ ಅಭ್ಯಾಸ ಆಗ್ಬಿಟ್ಟು ಈ ಸೈಬರ್ ಕಳ್ಳ ಸಿಕ್ಕಂದ್ರೆ ಒಳಗಡೆ ಹೋಗ್ತೀರಿ ಬಿಡಿಸ್ಕೊಂಡ್ ಬರ್ತೀನಮ್ಮ ಸಿನಿಮಾದಲ್ಲಿ ತೋರಿಸ್ತಾರ ಏ ಬರ್ತೀನಿ ಕಂಡ್ರ ಇನ್ನು ಐದು ನಿಮಿಷದಲ್ಲಿ ಇದೇ ಜೀಪಲ್ ತಂದು ಬಿಡ್ತಾರೆ ಅಂತ ಎಷ್ಟು ಧೈರ್ಯ ಅವರಿಗೆ ಇದು ಕಡಿಮೆ ಆಗಬೇಕು ಅಂದ್ರೆ ನಮ್ಮಲ್ಲಿ ಧರ್ಮ ಜಾಗೃತಿ ಉಂಟಾಗಬೇಕು ಹೌದಾ ದಯವಿಟ್ಟು ಅವ್ರು ಹೇಳಿದ್ರ ಜೊತೆ ಜೊತೆಗೆ ಇದನ್ನು ಕೂಡ ಗಮನದಲ್ಲಿ ಇಟ್ಕೊಳ್ರಿ ಇನ್ನೊಬ್ಬರ ಹಣಕ್ಕೂ ನೀವು ಆಸೆ ಪಡಬೇಡಿ ಇನ್ನೊಬ್ಬರಿಗೆ ಅದು ಸಿಗೋ ಥರ ನೀವು ಆ ಥರ ವ್ಯವಹಾರ ಮಾಡಬೇಡಿ ಯಂತ್ರಜ್ಞಾನಗಳನ್ನು ಬಳಸಿ ಕಂಪ್ಯೂಟರ್ ಬಳಸಿ ಮೊಬೈಲ್ ಬಳಸಿ ಎಲ್ಲ ಬಳಸಿ ಆದರೆ ಇನ್ನೊಬ್ಬನನ್ನು ಪಾಪಿ ಮಾಡುವಷ್ಟು ಬೆಳೆಸಬಾರ್ದು ಎಟರ್ನಲ್ ವಿಜಿಲೆನ್ಸ್ ಈಸ್ ದಿ ಪ್ರೈಸ್ ಆಫ್ ದಿ ಲಿಬರ್ಟಿ ಸದಾ ಜಾಗ್ರತೆಯೇ ನಾವು ಸ್ವಾತಂತ್ರ್ಯಕ್ಕೆ ತರಬೇಕಾದಂಥ ಬಲ ಕಳೆದ ಮೇಲೆ ಅಯ್ಯೋ ಕಳ್ಕೊಂಡಲ್ಲ ಅನ್ನೋದಕ್ಕಿಂತ ಕಳ್ಕೊಳ್ಳಾರ್ದಂಗೆ ಹೇಗೆ ಇಟ್ಕೊಳ್ಬೇಕು ಅನ್ನೋದನ್ನು ನೀವು ಕಲಿತೀರಿ ಅಂತ ಭಾವಿಸ್ತಾ ಹೆಣ್ಮಕ್ಳು ಮುಂದೆ ನೀವು ದೊಡ್ಡೋರಾಗ್ತೀರಿ ನೀವು ಗೃಹಸ್ಥರಾಗ್ತೀರಿ ಆದಮೇಲೆ ತುಂಬ ದಪ್ಪಗಿರೋರು ಯಾರೋ ಗಂಡನ ಹೆಂಡ್ತೀನ ನೀ ಯಾವುದೇ ಜೋಡಿ ನೋಡಿ ನಿಮ್ಮ ಅಪ್ಪ ಅಮ್ಮನೆ ನೋಡ್ಕೊಳ್ಳಿ ಗಂಡ ಹೀಗಿರ್ತಾನೆ ಅಮ್ಮ ಹೀಗಾಗಿರ್ತ ದಪ್ಪ ದಪ್ಪಿರೋದ್ರಿಂದ ಒಂದು ಉಪಯೋಗ ಏನು ಅಂದರೆ ಆ ಕಾಲದಲ್ಲಿ ಈ ಕಾಲದಲ್ಲಿ ಮನೆ ಕಳ್ಳರು ಬರಲ್ಲ ಒಂದ್ಸಾರಿ ಒಬ್ಬ ಕಳ್ಳ ಮನೆ ಒಳಗಡೆ ಇಳ್ದ ಎಲ್ಲ ಕದ್ಕೊಂಡ್ಬಿಟ್ಟ ಇದು ಗಂಡ ನನ್ನ ತರ ಮಾಮನಿ ಥರ ಇತ್ತು ಗುರು ಗೊರಕೆ ಹೊಡಿತಾ ಇತ್ತು ಅವಳು ಗೊರಕೆಗೆ ಒಂದು ಮನ್ಸದ ಕೆಳಗಡೆ ಬೀಳ್ತಿದ್ದ ಎಷ್ಟೋ ಸಾರಿ ತಿರುಗಾ ಎದ್ದು ಮೈ ಕೊಡ್ಕೊಂಡು ಬಲಕ್ತಿದ್ದ ಅಂಥವ್ರ ಮನೆಗೆ ಕಳ್ಳ ಬಂದ ನೋಡ್ರಿ ಇವ್ರಿಗೆ ಇದಕ್ಕೆ ಹೇಳೋಕ್ಕಾಗಲ್ಲ ಇವನೇ ನಿದ್ದೆ ಬಡಕ ಅಂತೇಳಿ ಇಡೀ ಮನೆ ಸಾಮಾನುಗಳೆಲ್ಲ ಕದ್ಕೊಂಡು ಅವ್ನು ಚೀಲದಲ್ಲಿ ಹಾಕ್ಕೊಂಡು ಇನ್ನೇನು ತೊಗೊಂಡು ಹೋಗಬೇಕು ಹೆಂಡ್ತಿಗೆ ಎಚ್ಚರ ಆಗ್ಬಿಡ್ತು ಗಂಡ ಕಳ್ಳ ಕಳ್ಳ ಅಂತ ಕೂಯಿ ಗಾಬ್ರೆ ಬಿಟ್ಟ ಅವ್ನು ಹೀಗಿದ್ದ ಬಾಡಿ ಬಿಲ್ಡಿಂಗ್ ಮಾಡಿದ್ದ ಹ್ಞೂ ಬಾಡಿ ಬಿಲ್ಡರ್ ಹಿಡಿಯೋಕಾಗಲಿಲ್ಲ ಅವ್ನಿಗೆ ಹೆಂಡತಿ ಅವ್ನು ಮುಂದೆ ಕೂತ್ಲು ತುಂಬ ಕಷ್ಟಪಟ್ಟು ಗಳಿಸಿದೀವಪ್ಪ ದಯವಿಟ್ಟು ಹೋಗಪ್ಪ ಅಂತ ಕಾಲು ಮುಗಿದ್ಲು ಅವನಿಲ್ಲ ಆಗೋಲ್ಲ ಅಂತ ಅವಳು ಒದ್ದ ಅವಳು ಹ್ಯಾಂಗೆ ಕಾಲು ಮುಗಿದ್ಲು ಅಂದರೆ ಎರಡೂ ಕಾಲ ಕೆಳಗಡೆ ಎಳೆದ್ಬಿಟ್ಲ ಅವ್ನ ದಬಾರ್ ಅಂತ ಬಿದ್ದ್ಬಿಟ್ಟ ಅವನ ಮೇಲೆ ಕೂತ್ಬಿಟ್ಲು ಗಂಡನಿಗೆ ಹೇಳಿದ್ರ ಹೋಗಿ ಪೊಲೀಸರು ಕರ್ಕೊಂಬನ್ನಿ ಓ ಶಾಕ್ ಆಗ್ಬಿಟ್ಟು ಕಳ್ಳ ಇಂಥವರು ಇರುತ್ತಾರ ಗಂಡ ಅಯ್ಯೋ ಕಣೆ ನುಡುಗ್ತಾ ಇದ್ದ ಹೋಗ್ರಿ ಬೇಗ ಹೋಗ್ರಿ ಪಾಪ ಎಲ್ಲ ಶರ್ಟ್ ಎಲ್ಲ ಹುಡುಕಾಡಿ ಬನಿನ ಕಂಡ ಶರ್ಟ್ ಹಾಕ್ಕಂಡ ತಿರುಗಾ ಹುಡುಕಾಡದ ಚಪ್ಪಲಿ ಸಿಗಲಿಲ್ಲ ಕೆಳಗಡೆ ನೋಡ್ತಾನೆ ಹಾಲಲ್ಲಿ ನೋಡ್ತಾನೆ ರೂಮಲ್ಲಿ ನೋಡ್ತಾನೆ ಎಲ್ಲೂ ಇಲ್ಲ ಕೆಳಗಡೆ ಕಳ್ಳ ಉಯ್ ಉಯ್ ಅಂತ ಇದ್ದಾನೆ ಅವನೇ ಹೇಳಿದೆ ಸಾರ್ ಏನು ಹುಡುಕ್ತಾ ಇದ್ದೀರಿ ಸಾರ್ ಚಪ್ಪಲಿ ಹುಡುಕ್ತಾ ಇದ್ದೀರಿ ಕಣೆಯ ನಾನು ಒಕ್ಕೊಂಡೋಗಿ ಹೋಗಿ ಸರ್ ನಾನು ಹಾಕ್ಕೊಂಡೋಗಿ ಪೊಲೀಸನ್ನು ಕರ್ಕೊಂಬರ್ರಿ ಸರ್ ನನಗೆ ಪೊಲೀಸ್ ಹ್ಯಾಂಡ್ ಓವರ್ ಮಾಡಿರಿ ಇನ್ನು ಹದಿನೈದು ನಿಮಿಷ ಆದರೆ ನಾನಿಲ್ಲಿ ಅಪ್ಪಚ್ಚಿಯಾಗಿ ಹೋಗ್ತೀನಿ ಸರ್ ಅದಕ್ಕೆ ಯಾವುದನ್ನೇ ಆಗಲಿ ಜೀವನದಲ್ಲಿ ಲೈಟಾಗಿ ತಗೊಳ್ಳಿ